ಸೂಪರ್ ಆಗಿದೆ. ನಮ್ ಬಾಸು kariya media ಅವ್ರಿಗೆಲ್ಲ ಹೇಳೋದು.
ಜೈ D boss, Jai D boss.
Super movie. Fan base ನ ಯಾರು ಕ್ರಿಯೇಟ್ ಮಾಡಕ್ಕಾಗಲ್ಲ. ಜೈ dboss.
ಬಾಸು, ಜೈ dboss. ಮಚ್ಚಾಗೋರ್ಗಾಗಿಲ್ಲ, ಸ್ಕೆಚ್ ಆಗಿದ್ರೆ ಬಾಸ್ ತಲೆನೇ ಕೆಡ್ಸ್ಕೊಳ್ಳಲ್ಲ. ಜೈ dboss. ಬಾಸ್ ಬರ್ತಾರೆ, ಸಮುದ್ರ ಎತ್ಕೊಂಡು ಎದೆಗೆ ಹೊಡೆಯೋದು ನೆಕ್ಸ್ಟ್. ಜೈ dboss. ಚೆನ್ನಾಗಿದೆ ಗುರು.
ಸೂಪರ್ ಆಗಿದೆ. ಬಾಸ್ ಯಾವತ್ತಿದ್ರು ಬಾಸೆ. ಸಿನಿಮಾ ಸೂಪರ್ ಆಗಿದೆ. ಇನ್ನೂ ಹತ್ತು ಸಲ ಹಾಕೋರು ಬಂದು ನೋಡ್ತೀವಿ ಸಿನಿಮಾನ. ಯಾವತ್ತು ಅವ್ರ ಕ್ರೇಜ್ ಕಮ್ಮಿ ಆಗಲ್ಲ, ಇನ್ನೂ ಡಬಲ್ ಆಗುತ್ತೆ.
ಸೂಪರ್ ಕ್ರೇಜ್ ಮಾತ್ರ ಬೆಂಕಿ, ಬೇರೆ ಲೆವೆಲ್. ಕ್ರೇಜ್ಗೆ ಅಪ್ಪ dboss ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಆ ನೋಡ್ಕೊಳ್ರಿ, ಯಾರೋ ಅಪಪ್ರಚಾರಗಳೆಲ್ಲ ಮಾಡ್ತಿದ್ದೀರಲ್ಲ, ಥಿಯೇಟ್ರಿಗೆ ಬನ್ರಿ, ನೋಡ್ರಿ, ಕನ್ನಡ ಸಿನಿಮಾ ನೋಡ್ರಿ, ಬೆಳ್ಸ್ರಿ ಅಷ್ಟೇ.
ಸಿನಿಮಾ ಹೇಗಿದೆ ಗೊತ್ತಾ? ತುಂಬಾ ಚೆನ್ನಾಗಿದೆ. ಇನ್ನು ನೂರು ವರ್ಷ ಅಲ್ಲ, ಇನ್ನು ನೂರ್ ನೂರು ವರ್ಷಗಳು ಬಿಟ್ರು ಹಂಡ್ರೆಡ್ ಡೇಸ್ ಸೂಪರ್ ಹಿಟ್ಟು ಸಿನಿಮಾ, ಡೂಪರ್ ಹಿಟ್ಟು. ಇನ್ನು ಇನ್ನು ಇನ್ನೊಂದು ಇನ್ನು ನೂರ್ ಸಲ ನೋಡಿದ್ರು ಬೋರ್ ಅನ್ಸಲ್ಲ ಸಿನಿಮಾ. ಇಪ್ಪತ್ತು ವರ್ಷದ ಹಿಂದೆನೆ ಈ ತರ ಕೊಟ್ಟಿದ್ದಾರೆ ಸಿನಿಮಾ. ಬಹಳ ಖುಷಿ ಆಯ್ತು. ಪ್ರತಿಯೊಬ್ಬರನ್ನು ಬೆಳೆಸ್ತಾ ಕನ್ನಡ ಇಂಡಸ್ಟ್ರಿಗೆ ಒಂದು ಕಳೆ ಬಂದಿದೆ ಇವತ್ತಿಂದ. ನಿಜವಾಗ್ಲೂ ಇಷ್ಟು ದಿನ ಹೋಯ್ತು ಕಳಂಕ. ನೋಡ್ತಾ ಇರ್ಬೋದು ಜನಸಾಗರನ, ನೋಡ್ತಾ ಇರಿ ಜನಸಾಗರ ನೋಡ್ತಾ ಇರಿ. ಇವತ್ತಿಂದ ದೇವರಾಣೆಗೆ ನಮ್ ಕನ್ನಡ ಇಂಡಸ್ಟ್ರಿ ಕಳೆನೇ ಹೋಯ್ತು. ಶುಕ್ರವಾರದಿಂದಾನೇ ಬಾಸ್ ಸಿನಿಮಾ ಮಾಡಿದೀರಾ. ನಿಜವಾಗ್ಲೂ ಬಾಸ್ ಸಿನಿಮಾ ರಿಲೀಸ್ ಮಾಡಿದ್ದಕ್ಕೆ ದೇವರಾಣೆ ಇವತ್ತಿಂದ ಎಲ್ಲಾ ಸಿನಿಮಾಗಳು ಡೂಪರ್ ಡೂಪರ್ ಹಿಟ್ಟು. ನಿಜವಾಗ್ಲೂ ಎಲ್ಲ ಕನ್ನಡಿಗರು ಬಂದು ಸಿನಿಮಾ ನೋಡಿ, ಬರುವಂತ ಹೊಸ ಹೊಸ ಕಲಾವಿದರನ್ನ ಮೇಲಕ್ಕೆತ್ತಿ. ನಿಜವಾಗ್ಲೂ ನಮ್ಮ ಬಾಸ್ ಕೂಡ ಅದನ್ನೇ ಮಾಡ್ತಾ ಇದ್ದಿದ್ದು, ಪ್ರತಿಯೊಬ್ಬರನ್ನು ಮೇಲಕ್ಕೆತ್ತಿದ್ದು, ಕೈ ಎತ್ತಿ ತಟ್ಟು ಮೇಲೆ ಎಬ್ಸ್ತಾ ಇದ್ರು. ನಾವು ಕೂಡ ಅಷ್ಟೇ ಕನ್ನಡ ಇಂಡಸ್ಟ್ರಿ ಬೆಳೆಸ್ಬೇಕು, ಕನ್ನಡ ಇಂಡಸ್ಟ್ರಿ ಮೇಲೆ ಎಬ್ಸ್ಬೇಕು. ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಎಲ್ಲೋ ಇದೆ ಅಂತ ಹೇಳ್ತಾ ಎಲ್ಲೂ ಇಲ್ಲ ಸರ್. ಇಂಥ ಸಿನಿಮಾ ಕೊಡಿ, ಯಾಕೆ ಸಿನಿಮಾ ಓಡಲ್ಲ? ಇಂಥ ಸಿನಿಮಾ ಕೊಡಿ, ಹತ್ತು ವರ್ಷ ಬಿಟ್ಟು ಹಾಕಿದ್ರು ಹಂಡ್ರೆಡ್ ಡೇಸ್ ಓಡುತ್ತೆ. ನೋಡಿ ಎಷ್ಟು ಖುಷಿ ಖುಷಿಯಾಗಿ ಜಾಲಿ ಎಂಜಾಯ್ ಮಾಡ್ತಿದಾರೆ ಗೊತ್ತಾ? ಈ ತರ ಸಿನಿಮಾಗಳು ಕೊಡಿ, ಸಿನಿಮಾ ಡೂಪರ್ ಡೂಪರ್ ಹಿಟ್ ಆಗುತ್ತೆ. ಎಲ್ಲಾರು ಬಂದು ಸಿನಿಮಾ ನೋಡಿ.